ಸ್ನೇಹಿತರೆ ಎಲ್ಲ ನನ್ನ ಆತ್ಮೀಯ ಚಂದದಾರರಿಗೆ ನಿಮ್ಮ ಪ್ರೀತಿಯ Durgada kannadiga ಮಾಡುವ ನಮಸ್ಕಾರಗಳು. ಇವತ್ತು ಘಾಟಿ ಜಾತ್ರೆ ನಾಲ್ಕನೇ ದಿವಸ ಹೇಗಿರ್ತಾವಂತ ಓರಿಗಳು ತೋರಿಸ್ತೀನಿ ನಿಮಗೆ. ಮತ್ತು ಇದೇ ಥರನೇ ಸಂತೆ ಜಾತ್ರೆ ಅನ್ನೋದು ಒಂದು ಸಡಗರದ ಸಂಭ್ರಮದ ಕೂಟ ಅಂತೇಳಿ ಕರಿತೀವಿ. ಹಾಗೆ ಬನ್ನಿ, ಇಲ್ಲಿ ದೂರದಿಂದ ಬಂದಿದ್ದಾರೆ ಒಬ್ಬ ಯಜಮಾನರು, ತೋರ್ಸೋಣ.
ಬಂದ್ರೆ
ಹಾಗೆ ಯಾವ್ಯಾವ ಥರ ಅಂತ ನಿಮ್ಗೆ ತೋರಿಸ್ತಾ ಇರ್ತೀನಿ, ಬನ್ನಿ. ಅಣ್ಣ ನಮಸ್ಕಾರ.
ನಮಸ್ಕಾರ ಹೇಳಿ ಸರ್.
ಅಣ್ಣ ಯಾವೂರಿಂದ ಬಂದಿದ್ದೀರಿ ನೀವು?
ಸರ್ ನಾವು ಮಂಡ್ಯದಿಂದ ಸರ್.
ಅಣ್ಣ ಮಂಡ್ಯದಿಂದ.
ಮಂಡ್ಯ ಪಕ್ಕ ಒರಳು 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 ಹ್ಞೂ ಒಂಬತ್ತು ಜೊತೆ ಅವೆ ಸರ್.
ಮಂಡ್ಯದಿಂದ ಪಕ್ಕ ಊರು ಹೊರಳು. ಅಣ್ಣ ಎಷ್ಟು ಜೊತೆ ಕಟ್ಟಿದ್ದೀರ ಅಣ್ಣ ಈ ಸರಿ? ಒಂಬತ್ತು ಜೊತೆ. ಮತ್ತು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ, ನಿಮ್ಮ ಘಾಟಿ ಜಾತ್ರೆ ಬಗ್ಗೆ ಏನು ಅನಿಸುತ್ತೆ ಈ ಸರಿ?
ಹ್ಞೂ ಹೇಳಿ. ಘಾಟಿ ಜಾತ್ರೆ ಬಗ್ಗೆ ತುಂಬ ದನ ಜಾಸ್ತಿ ಸೇರವೆ.
ಹಾಂ,
ನಾವು ಹಂಗಾಗಿ ನಾವು ಬಂದಿವಿ. ಒಂದು ಮೂರು ಜೊತೆ ಕೊಟ್ಟಿವಿ, ಇನ್ನೂ ಎಂಟು ಜೊತೆ ಅವೆ.
ಮತ್ತು ಇನ್ನೊಂದು, ಈ ವ್ಯಾಪಾರ ವಹಿವಾಟು ಏನು ನಡೀತಾ ಇದೆಯಾ ಇಲ್ವಾ?
ಏನು ಸ್ವಲ್ಪ ಮಂಕು ಸಹ ಅಷ್ಟೇನು ಬಿರ್ಸಿಲ್ಲ ಬಿರ್ಸಿಲ್ಲ ವ್ಯಾಪಾರ.
ಸ್ವಲ್ಪ ಮಂಕಾಗಿದೆ. ಹಾಂ ಹಾಂ, ಮೊದಲಿನ ಥರ ವ್ಯಾಪಾರ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಇಲ್ಲ ಇಲ್ಲ ನಡೀತಾ ಇದೆ, ಅಷ್ಟು ಬಿರ್ಸಿಲ್ಲ ಬಿರ್ಸಿಲ್ಲ.
ಅಷ್ಟು ಬಿರ್ಸಿಲ್ಲ, ಯಾರು ಬರೋರು ಕಷ್ಟ ಇಲ್ಲ ಅಷ್ಟೇ.
ಬರ್ತಾರೆ, ಒಯ್ತಾರೆ, ನೋಡ್ತಾರೆ. ಹಾಂ
ಮತ್ತು ಎಲ್ಲಿ ಕಡಿಮೆ ಸಿಗ್ತಾವೆ ಅಲ್ಲಿ ನೋಡ್ತಾರೆ ಫಸ್ಟು.
ಅಷ್ಟೇ.
ಹಾಂ
ಪ್ರದೇಶ ಎಲ್ಲಿ ಸಿಗುತ್ತೆ ಅಲ್ಲಿ ಕೇಳಿ ನೋಡ್ತಾರೆ.
ಅಣ್ಣ ನಿಮ್ಮ ಹೆಸರು ಹೇಳಿಲ್ಲ ನಮಗೆ.
ನನ್ನ ಹೆಸರು ತಮ್ಮಣ್ಣಗೌಡ ಅಂತ.
ತಮ್ಮನಗೌಡ್ರೆ, ತುಂಬ ಸಂತೋಷ ಆಗುತ್ತೆ ನಮ್ಮ ಜಾತ್ರೆಗೆ ಬಂದಿದ್ದೀರಾ.
ಹ್ಞೂ
ಇಲ್ಲೆಲ್ಲ ವ್ಯವಸ್ಥೆ ಎಲ್ಲ ಹೇಗಿದೆ?
ಚೆನ್ನಾಗಿದೆ ಸರ್, ಎಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ಪರವಾಗಿಲ್ಲ, ನಿಮ್ಗಂತೂ ಆನಂದ ಅನಿಸುತ್ತೆ.
ಹಾಂ ಮಾಡ್ಕೊಡೋದು ಆನಂದ ಅನಿಸ್ತದೆ.
ಬನ್ನಿ, ನಿಮ್ಮ ಓರಿಗಳು ತೋರಿಸ್ ಬನ್ನಿ ಒಂದೊಂದು ಒಂದೊಂದೇ ನೋಡೋಣ.
ಹೇಳ್ತೀನಿ ಬರ ಮನೆ ಅಲ್ಲಿ ತೋರ್ಸ್ಬೇಕು ಸರ್.
ಹಾಂ ಅಣ್ಣ ತೋರಿಸಿ.
ನೋಡಿ ಸರ್, ಕಡೆ ಸರ್.
ಕಡೆಯಲ್ಲೂ.
ಹ್ಞೂ
ಹಾಂ ಹಾಂ ಅಣ್ಣ ಅದೇನು ಅಲ್ಲಿ ಉದ್ರೋಗದೆ?
ಸ್ವಲ್ಪ ಮೋಡ್ ಮುರಿದೋಗ ಸರ್, ಮೋಡಿ ಇದೆ. ಏನು ಏನು ತೊಂದರೆ ಇಲ್ಲ, ಏನು ತೊಂದರೆ ಏನು ತೊಂದರೆ ಇಲ್ಲ
ಹಾಂ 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 ಹಂಗೆ ಏನು ತೊಂದರೆ ಏನಿಲ್ಲ. ಅಣ್ಣ ಏನು ಹೇಳ್ತೀರಾ ರೇಟ್ ಇದು?
ಸರ್. ಇವು ಒಂದು ಐವತ್ತೈದು ಕೊಟ್ಟಿವಿ ಸರ್.
ಒಂದು ಐವತ್ತು ಕೊಟ್ಬಿಟ್ಟಿದ್ದೀರಾ?
ಕೊಟ್ಟು ಕೊಟ್ಬಿಟ್ಟಿವಿ ಸರ್.
ಹಾಂ ಬನ್ನಿ, ಹಾಗೆ ತೋರಿಸ್ ಬನ್ನಿ. ಹ್ಞೂ ಇದು ಕಡೆಯಲ್ಲೂ ಕಡೆಯಲ್ಲಿ ಏನು ತೋರಿಸ್ಬೇಡ್ರಿ, ಪರವಾಗಿಲ್ಲ ನಡೀತದೆ.
ಹ್ಞೂ ಹೌದು
ಅಲ್ಲಿ ತೋರಿಸ್ಲಿಲ್ಲ ಅಂದ್ರೆ ನಡೀತದೆ. ಹಾಗೆ ಮತ್ತೆ ಓರಿಗಳು ತೋರಿಸ್ತಾರೆ, ನಮ್ಗೆ ತುಂಬ ಸಂತೋಷ ಆಗುತ್ತೆ.
ಸರ್. ನೋಡಿ ಸರ್, ಕರ ಇದು
ಹಾಂ ಏನು ಪರವಾಗಿಲ್ಲ, ಅಲ್ಲೇನು ತೋ ಹಾಂ ಅಲ್ಲೇನು ತೋರಿಸ್ಲಿಲ್ಲ ಪರವಾಗಿಲ್ಲ.
ಅಲ್ಲಿ ಅಲ್ಲಿ ಬಿದ್ದಿದೆ ಸರ್. ಇದು ಎರಡಲ್ಲು.
ಏನು ಹೇಳ್ತೀರಾ ರೇಟ್ ಇವಾಗ?
ಇದು ಇದು ಒಂದು ಒಂದು ಇಪ್ಪತ್ತೈದು ಹೇಳ್ತೀವಿ ಸರ್.
ಒಂದು ಇಪ್ಪತ್ತೈದು.
ಹಾಂ ಹೇಳಿ ಸರ್.
ಹಾಂ ತಮ್ಮಣ್ಣ ಗೌಡ್ರೆ, ಗೌಡ್ರೆ ನೀವು ಅಷ್ಟು ದೂರದಿಂದ ಬಂದಿದ್ದೀರಾ, ನಮ್ಗೆ ಹೆಮ್ಮೆ ಅಲ್ವಾ?
ಹಾಂ ಹೇಳಿ ಸರ್. ಇವ ಹಾಂ ಹ್ಞೂ ಹೇಳಿ.
ನಮ್ಮ ಘಾಟಿ ಜಾತ್ರೆ ಒಂಥರ ಸಂತೋಷ ಸಂತೋಷದ ಕೂಟ ಅಲ್ವಾ?
ಖುಷಿ ಇದೆ, ಸಂತೋಷ ಇದೆ, ಸಂತೋಷ ಇದೆ. ಹ್ಞೂ ಹ್ಞೂ ಹೇಳಿ ಸರ್.
ಜನ ಎಲ್ಲ ಒಂದು ಕಡೆ ಸೇರ್ತಾರೆ, ಈ ಜಾತ್ರೆಗೆ ಬಂದು ನೋಡೋರು ಸೇರ್ತಾರೆ, ಹೌದಲ್ವಾ?
ಸೇರ್ತಾರೆ, ನೋಡಿ ಸೇರ್ತಾರೆ ಸೇರ್ತಾರೆ. ಹೌದು, ನೋಡೋಕೆ ತುಂಬ ಜನ ಸರ್.
ಅಣ್ಣ ಇವೆಷ್ಟು ಹೇಳ್ರಿ? ಹಾಂ
ತೊಂಬತ್ತು ಪೈಸೆ ಪಕ್ಕ ನೋಡೋರೇ ಜಾಸ್ತಿ ಇದ್ದಾರೆ.
ನೋಡೋರೆ ಜಾಸ್ತಿ ಜನ ಇದ್ದಾರೆ. ಅಣ್ಣ ಇವೆಷ್ಟು ಹೇಳ್ತೀರ ರೇಟು?
ಹಾಂ ಜಾಸ್ತಿ ಇದ್ದಾರೆ ಸರ್. ಇದು ಎರಡು ಮೂವತ್ತು ಹೇಳ್ತೀವಿ.
ಎರಡು ಮೂವತ್ತು ಹೇಳ್ತೀವಿ. ಎಷ್ಟೆಲ್ಲ ಆಗವೆ?
ಇವು ಕಡೆ ಸರ್, ಕಡೆ ಎಲ್ಲ ಕಡೆ ಸರ್ ಅಂತ ಇರೋವು.
ಇವು ಕಡೆ ಎಲ್ಲ ಆಗವೆ. ಹಾಗೆ ಬನ್ನಿ. ಹ್ಞೂ ಇವು ಎಲ್ಲ ಕಡೆವೇನಾ?
ಹ್ಞೂ ಎಲ್ಲ ಕಡೆನೇ.
ಹಾಂ ಎಲ್ಲ ಕಡೆ ಅಲ್ಲಗಳೇ. ಅಣ್ಣ ಇವೇನು ಹೇಳ್ತೀರ ರೇಟು?
ಇವು ಎರಡು ನಲವತ್ತೈದು.
ಎರಡು ನಲ್ವತ್ತೈದು.
ಇವು ಆರಲ್ಲ ಸರ್ ಇವು.
ಇವು ಆರಲ್ಲಿ ಆಗವೆ.
ಹ್ಞೂ ಆರಲ್ಲ.
ಹಾಂ ಹಾಂ ಅಣ್ಣ ಇವು
ಇವು ಸಹ ಎರಡು ಮೂವತ್ತು.
ಎರಡು ಮೂವತ್ತು.
ಆಯ್ತು.
ಪರವಾಗಿಲ್ಲ, ಒಳ್ಳೆ ದನಗಳೇ ಇದ್ದಾವೆ, ಚೆನ್ನಾಗಿ ಕಟ್ಟಿದ್ದೀರಾ.
ಹ್ಞೂ
ನೋಡಿ, ಎರಡಲ್ಲಾಗವೆ.
ಎರಡಲ್ಲ ಸರ್, ಎರಡಲ್ಲ ಎರಡಲ್ಲ ಎರಡಲ್ಲ.
ಅದು ಹೇಗೆ ಗೆಸ್ ಮಾಡ್ತೀರಿ ನೀವು?
ನೋಡಿ ಅಲ್ಲಿ ಲೆಕ್ಕ ಹಾಕಿದ್ರೆ ಗೊತ್ತಾಗುತ್ತೆ ಸರ್.
ಹಾಂ ಹಾಂ, ಹಾಗೆ ನಿಮ್ಗೆ ಇದೇ ಒಂದು ಚೆನ್ನಾಗಿ ವಾಡ ವೃತ್ತಿ ಚೆನ್ನಾಗಿ ಅನುಕೂಲ ಆಗುತ್ತೆ.
ಹಾಂ ವೃತ್ತಿ. ಹ್ಞೂ ಹ್ಞೂ ಸರ್,
ಮತ್ತು ಇದು ದನ ಬೆ ಬೆಳೆಸೋನ್ಗೆ ಅದ್ರ ಗೊತ್ತು, ಅದು ಅದ್ರ ಬಗ್ಗೆ ಚೆನ್ನಾಗಿ ಗೊತ್ತು, ತುಂಬ ಖುಷಿ ಅನಿಸ್ತದೆ ನಿಮ್ಗೆ.
ಬೆಳ್ಸನ್ಗೆ ಹ್ಞೂ ಗೊತ್ತಾಗುತ್ತೆ. ಸೊ
ಈ ಹಸುಗಳು ಸಾಕೋದ್ರಿಂದ, ಈ ದನಗಳು ಸಾಕೋದ್ರಿಂದ ಏನು ಅನಿಸುತ್ತೆ ನಿಮ್ಮ ಮನಸ್ಸು?
ಸಾಕು ಹಳ್ಳಿ ಕತ್ತಲ್ಲಿ ಉಳಿಸ್ಬೇಕು ಅಂತ ಸರ್, ಅಲ್ಲಿ ನಸ್ತೋಯ್ತಾ ಇದೆ.
ಹಾಂ ಹಾಂ.
ಎಲ್ಲಿ ಈಗ ತೊಂಬತ್ತು ಪೈಸೆ ಬಗ್ಗನೇ ಇಲ್ಲ, ಹತ್ತು ಪೈಸೆನೇ ಓಡಾಡ್ತಾ ಇರೋದು ಜನಗಳು, ರೈತರು ಎಲ್ಲ.
ಮತ್ತು ಇನ್ನೊಂದು ಈ
ಈ ಟ್ಯಾಕ್ಟ್ರು ವೆಹಿಕಲ್ಗಳು ಜಾಸ್ತಿ ಯಾವಾಗ ಅದು ಬಿಟ್ರು. ಆಮೇಲೆ ಈಗ ಹುಡುಗರುಗಳಿಲ್ಲ. ಈಗೇನಪ್ಪ ಅಂದ್ರೆ ರೇಸು ಇವರಿಂದ ಸ್ವಲ್ಪ ಹುಡುಗರಲ್ಲಿ ಯುವಕರು ಇರೋದಷ್ಟೇ, ಕ್ರೇಜ್ ಆಗಿರೋದಷ್ಟೇ.
ಕ್ರೇಜ್ ಆಗಿದೆ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಹಳ್ಳಿ ಕಾರ್ತಳಿ ಎಲ್ಲ ಇಲ್ಲೂ ಕೆಲಸ ಕಮ್ಮಿ. ಈ ಘಾಟಿ ಜಾತ್ರೆ ತುಂಬಾ ಇನ್ನೂ ದೊಡ್ಡ ಜಾತ್ರೆ ಸಹ ಇದು.
ಕಮ್ಮಿ, ಜಾಸ್ತಿ ಕಡಿಮೆ. ಹಾಂ,
ಆದ್ರಲ್ಲಿ ಈಗ ಮುಕ್ಕಾಲ್ ಭಾಗ ಇನ್ನೂ ಇಲ್ಲ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸಿಗ್ ನಾನು ಅಲ್ಲೇ ಒಂದು ಹತ್ತು ವರ್ಷದಿಂದ ಬರ್ತಾ ಸರ್. ನಮ್ಮ ತಂದೆ ಬರ್ತೀವಿ ನಾವೇ. ಈಗ ಏನ್ ಕಮ್ಮಿ ಬರ್ತಿದ್ದು, ಈಗ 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 ಒಂದು ಹತ್ತು ವರ್ಷದಿಂದ ಇಲ್ಲಿಗೆ ಬರ್ತಾ ಇವಿ.
ಈ ಏರಿಯಾ ಕಡಿಮೆ. ಹಾಂ, ತುಂಬ ಸಂತೋಷ ಆಯ್ತು ಅಣ್ಣ.
ಹಾಂ, ಇವು ಎರಡಲ್ಲ ಸರ್, ಇವು ಎರಡು ಮೂವತ್ತು.
ಇವು ಎಷ್ಟೆಲ್ಲ ಆಗವೆ? ಎಷ್ಟು ಹೇಳ್ತೀರಾ ರೇಟು? ಎರಡು ಮೂವತ್ತು.
ಹ್ಞೂ ಅಂದ್ರೆ ಈಗ ತಗರಾಗು ರೈತರಿಗೆ ದುಬಾರಿ ಬೆಲೆ ಎಲ್ಲ.
ಹಾಂ, ಎಲ್ಲ ದುಬಾರಿ ಬೆಲೆ, ದುಬಾರಿ ಬೆಲೆ ಹೇಳ್ತೀರಂತಾನೆ ಅರ್ಧ ರೈತರು ಬರ್ತಾ ಇಲ್ಲ ವ್ಯಾಪಾರಕ್ಕ, ಹೌದಲ್ವಾ?
ಹಾಂ ಹಾಂ ಬೆತ್ತಾರೆ ಬರ್ತಾರೆ ಬರ್ತಾರೆ
ಬನ್ನಿ ಹಾಗೆ ಇವು ತೋರ್ಸ್ ಬನ್ನಿ.
ಹೈ
ಎಷ್ಟು ಜೊತೆ ಮಾರೀರಿ ಇಷ್ಟೊತ್ಗ?
ಮೂರು ಜೊತೆ ಮಾರಿವಿ ಸರ್.
ಮೂರು ಜೊತೆ. ಎಷ್ಟಕ್ಕೆ ಮಾರೀರಿ?
ಅದೇ ಒಂದು ಜೊತೆ ಐವತ್ತೈದು, ಒಂದು ಐವತ್ತೈದು, ಒಂದು ಎರಡು ಇಪ್ಪತ್ತು, ಒಂದು ಜೊತೆ ಒಂದು ನಲವತ್ತು.
ಹಾಂ ಹಾಂ.
ಐ ಇವು ಎರಡಲ್ಲು.
ಅಣ್ಣ ಇವೆಷ್ಟೆಲ್ಲ ಆಗವೆ? ಇವು ಎರಡೆರಡಲ್ಲ ಆಗವೆ.
ಹ್ಞೂ ಇವು ಎರಡು ಹತ್ತು.
ಏನು ಹೇಳ್ತೀರಾ ರೇಟು? ಎರಡು ಹತ್ತು.
ಹ್ಞೂ ತಂದಿ ತಂದೀವಿ ಸರ್, ತಂದಿವಿ.
ಇವಕ್ಕೆಲ್ಲ ಹುಲ್ಲೆಲ್ಲ ತಗೊಂಬಂದ್ಬಿಡ್ತೀರಾ ನೀವೇ?
ಇಲ್ಲಿ ಇವರೊಬ್ರು ಕೊಡ್ತಾವ್ರೆ, ಇಲ್ಲಿ ಟೆಂಪೋದಲ್ಲಿ ಅದಲ್ಲ ಅಲ್ಲೇ ತಂದೆ.
ಹಾಂ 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 ಹಾಂ.
ಅಲ್ಲಿ ಮಡಗಿ ನೋಡಿ, ಅಲ್ಲಿ ಟೆಂಪೋನ ವಿಡಿಯೋ ಮಾಡಿ.
ಮತ್ತೆ ಅಣ್ಣ ಇವೆಷ್ಟಾಗವೆ ಅಲ್ಲೂ?
ಇದು ಒಂಟಿ ಸರ್ ಇದು.
ಇದು ಒಂಟಿ ಏನು ಸಿಂಗಲ್ ಓರಿ ಮಾಡಿಬಿಟ್ಟಿದ್ದೀರಿ ಇದನ್ನ?
ಹಾಂ ಒಂಟಿ. ಹಾಂ ಇದು ಜೊತೆ ಬೇರೆ ಕೊಟ್ಬಿಟ್ಟು ಒಂಟಿ ಒಂಟಿ.
ಹಾಂ ಹಾಂ. ಏನೋ ಬೀಜದವ್ರು ಏನಾದ್ರು ಮಾಡಿದ್ರಾ ಇಲ್ವಾ?
ಏ ಇಲ್ಲ ಇಲ್ಲ ಸರ್, ಬೀಳ್ತಾರೆ ರೈತ ರೈತರು
ಬೀಜದವ್ರಿಗೆ ಏನಿಲ್ಲ. ಈ ಬೀಜದವ್ರಿಗೂ ಮಾಮೂಲಿ ಊರಿಗೂ ಏನು ಡಿಫ್ರೆನ್ಸ್ ಇರುತ್ತೆ?
ಅದೇನಿದ್ರು ಹಸಿ ಗತ್ತಕ್ಕೆ ಬಿಡುತ್ತಾರೆ ಸರ್.
ಹಾಂ,
ವೀರಕ್ಕೆ ಇದಕ್ಕೇನಿಲ್ಲ, ಇದು ಯಾವ ವ್ಯವಸಾಯಕ್ಕೆ ಆಗವು. ಹ್ಞೂ ಹ್ಞೂ ಏ ಇಲ್ಲ, ಹೊಡೆಯಲ್ಲ ಸವ.
ವ್ಯವಸಾಯಕ್ಕೆ ಆಗವು. ಮತ್ತೆ ಈ ಬೀಜದವ್ರಿ ಬೀಜ ಏನಾದ್ರು ಹೊಡಿತಾರ?
ಹೊಡೆದ್ರೆ ಹೊಡೆಯಕ್ಕೆ ಹೊಡೆದು ಬಿಟ್ರೆ ಎಲ್ಲ ಹಸಿಗೆ ಇದು ಮಾಡೋಕ್ಕಾಗಲ್ಲ, ಆಗಲ್ಲ ಆಗಲ್ಲ.
ಆಗಲ್ಲಲ್ಲ, ಬೀಜ ಹೊಡಿದಿರವೆ ಬೀಜದವ್ರಿಗಳು.
ಯಾವುದೇ ಕಾರಣ ಬೀಜ ಬೀಜದವ್ರಿ ಹ್ಞೂ ಸಾಕ್ತಾರೆ, ಅವು ಹಿಡಿಯೋಕ್ಕಾಗಲ್ಲ ಬಿಡಿ ಅವ, ಆ ಥರ ಸಾಕ್ತಾರೆ.
ಹಾಂ, ತುಂಬಾ ಕಟ್ ಮಸ್ತಾಗಿ ಸಾಕ್ತಾರೆ, ಕಟ್ ಮಸ್ತಾಗಿ ಬೆಳಿತವೆ. ಅವಿನ್ ಹಿಡಿಬೇಕಂದ್ರೆ ಇಬ್ರು ಬೇಕು.
ಇಬ್ರು ಬೇಕು, ಬಿಡೋಕು ಇಬ್ರು ಬೇಕು ಸರ್ ಅವಕ್ಕೆ ಹಸಿಗೆ.
ಹಾಂ ಹೌದು, ತುಂಬಾ ಸಂತೋಷ ಆಗುತ್ತೆ.
ಹ್ಞೂ ಹಾಂ ಇದು ಇದು ಒಂಟಿನೇ, ಇದು ಒಂಟಿನೇ.
ಬನ್ನಿ ಹಾಗೆ ತೋರಿಸ್ ಬನ್ನಿ. ಇದು ಒಂಟಿವರಿನ? ಇದು ಒಂಟಿನ. ಇದು ಎಷ್ಟೆಲ್ಲ ಆಗದಣ್ಣ?
ಇದು ಅಲ್ಲಾಗಿಲ್ಲ ಸರ್,
ಇದಿನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ ಅಲ್ಲಾಗಿಲ್ಲ.
ತುಂಬಾ ಖುಷಿ ಆಗುತ್ತೆ.
ಹ್ಞೂ ಅವು ಕಡ್ಸು ಸರ್, ಹೆಣ್ಣು ಕಟ್ಸ್ಕೊಳ್ಳಿ ಇವು.
ಇವು ಹೆಂಗ್ ಗಡ್ಸುಗಳು ಅಂದ್ರೆ ಇನ್ನೂ ಹಾಲಲ್ಲಿ ನಾವು, ಹಾಲಲ್ಲಿ ನಾವು.
ಹಾಂ ಹಾಲಲ್ಲ ನಾವು.
ಇವೇನು ಹೇಳ್ತಾರೆ ರೇಟು?
ಹ್ಞೂ ಇವು ತೊಂಬತ್ತೆರಡು ಸಾವಿರ ಹೇಳ್ತೀವಿ.
ತೊಂಬತ್ತು.
ಹಾಂ ಅದು ಒಂಟಿ.
ಪರವಾಗಿಲ್ಲ, ಒಂದು ಸ್ವಲ್ಪ ಚೆನ್ನಾಗಿ. ಇದು ಒಂಟಿ.
ಇದು ಐವತ್ತೆರಡು ಹೇಳ್ತಾವಿ.
ಇದು ಐವತ್ತೆರಡು ಹೇಳ್ತಾ ಇದ್ದೀರಾ. ಯಾರಾದ್ರು ಬಂದಿದ್ದೀರಾ ಬೆಳಗ್ಗೆಯಿಂದ ವ್ಯಾಪಾರಕ್ಕ?
ಹಾಂ ಹಾಂ
ಬೆಳಗ್ಗೆಯಿಂದ ಯಾರಾದ್ರು ಬಂದಿದ್ದೀರಾ ವ್ಯಾಪಾರಕ್ಕ?
ಬೆಳಿಗ್ಗೆ ಒಂದೇ ಹೆಜ್ಜೆ ಕೊಟ್ಟದ್ದು ನಮ್ಮ ಅಣ್ಣರು.
ಹಾಂ, ಅದೊಂದೇ.
ಹ್ಞೂ
ಒಟ್ಟಿನಲ್ಲಿ ತುಂಬಾ ಸಂತೋಷ ಅನಿಸ್ತದೆ ಈ ಜಾತ್ರೆಗೆ ಬಂದಿದ್ದಕ್ಕೆ.
ಸಂತೋಷ. ಹ್ಞೂ ಸಂತೋಷ.
ಪ್ರತಿಯೊಂದು ಜಾತ್ರೆಗೆ ಹೋಗ್ತೀರಾ ನೀವು?
ಹೋಗ್ತೀವಿ ಹೋಗ್ತೀವಿ ಸರ್, ಹೋಗ್ತೀವಿ.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ ನೀವು?
ಈಗ ಎಷ್ಟು ಚುಂಚನಕಟ್ಟೆ ಕಟ್ತದೆ, ಚುಂಚನಕಟ್ಟೆ ಸಪ್ಲಮ್ ಎರಡು ಜೊತೆಲೆ ಕಟ್ತದೆ ಅಂತ ಹೇಳ್ತಾವ್ರೆ.
ಹಾಂ ಹಾಂ,
ಹಾಗಾಗಿ ಸಪ್ಲಮ್ ಆಗಕ್ಕಾಗಲ್ಲ, ಚುಂಚನಕಟ್ಟೆ ಹೋಗ್ತೀನಿ.
ಚುಂಚನಕಟ್ಟೆಗೆ ಹೋಗ್ತೀರಾ? ಅದು ಸ್ವಲ್ಪ ಹತ್ರ ನಿಮಗೆ, ಅದು ದೂರನೇ.
ಇಲ್ಲ ಸರ್, ಅದು ದೂರನೇ, ಒಂದು ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ.
ಹಾಂ,
ಸಪ್ಲಮ್ಮು ನೂರೈವತ್ತು ಮೇಲೆ ಆಗುತ್ತೆ.
ತುಂಬ ಸಂತೋಷ ಅಣ್ಣಾರ, ನಮ್ಮ ಜಾತ್ರೆಗೆ ಬಂದಿದ್ದೀರಾ, ಇಷ್ಟು ಜೊತೆ ಹೋರಿ ಕಟ್ಟಿದ್ದೀರಾ, ತುಂಬ ಸಂತೋಷ ಆಗುತ್ತೆ.
ಹ್ಞೂ ಆಯ್ತು.
ಈ ಜಾತ್ರೆಗೆ ಬಂದವ್ರು ಯಾರೂ ಮೋಸ ಆಗೋಕ್ಕಾಗಲ್ಲ.
ಏನಿಲ್ಲ, ಏನು ಮೋಸ ಏನಿಲ್ಲ ಸರ್, ಕೊಡ್ತಾನೆ ಕೊಡ್ತಾನೆ.
ಭಗವಂತ ಎಲ್ಲ ಒಂದು ಜಾಗದಲ್ಲಿ ಕೊಟ್ಟೆ ಕೊಡ್ತಾನೆ. ಚೆನ್ನಾಗಿರಿ ಅಣ್ಣ ತಮ್ಮಣ್ಣವ್ರೆ, ತುಂಬ ಧನ್ಯವಾದಗಳು.
ಆಯ್ತು ಸರ್, ಧನ್ಯವಾದ, thank you.
ನೋಡಿ ಇವ್ರ ಹೆಸರು ಬಿಡಿ ಬಿಡಿ, ಮಗ ಐತೆ, ಮಗ ಯಾಕೆ ಬಕ್ಕಂಡಿ
ಅಣ್ಣ, ನಿಮ್ಗೆ ಏನು ಅನ್ಸುತ್ತೆ ಈ ಜಾತ್ರೆ ಬಗ್ಗೆ?
ಹೇಳಿ ಮಾತಾಡಿ.
ಹೌದಾ? ಏನು ಬರ್ಬೋದಾ ನೆಕ್ಸ್ಟ್ ಸರಿಗೂ?
ಬರ್ತೀವಿ ಸಾ, ನಾವು ಜೀವನದಲ್ಲಿ ಲೈಫ್
ಬರ್ತಾ ಇರಿ.
ಲಾಸ್ಟ್ ಅಲ್ಲಿ ಅದೇ
ಬರ್ತೀವಿ.
ಹಾಂ,
ಆಗೋದು ಆಗೋದು ಐವತ್ತೈದು ಒಂದು ಐವತ್ತೈದು
ಬರ್ಲೇಬೇಕು, ಜಾತ್ರೆ ಮಾಡ್ಲೇಬೇಕು.
ಜಾತ್ರೆ ನೋಡಲೇಬೇಕು, ಮಾಡಲೇಬೇಕು, ಕಟ್ಟಲೇಬೇಕು. ಕಟ್ಟಲಿಲ್ಲ ಅಂದರೆ ಸಮಾಧಾನ ಆಗಲ್ಲ.
ಸಮಾಧಾನ ಆಗಲ್ಲ.
ಹಾಂ, ಇದು ಗುರುವೆ.
ಯಾರು ಬಿಟ್ರಿ ಇವ್ರಿಬ್ರು ಬಿಡೋಲ್ಲ ಸರ್.
ಹಾಂ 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 ತುಂಬ ಸಂತೋಷ, ತುಂಬ ಖುಷಿ ಆಗುತ್ತೆ ಅಣ್ಣ ನಿಮ್ಮನ್ನು ಭೇಟಿಯಾಗಿದ್ದಕ್ಕೆ, ತುಂಬ ಸಂತೋಷ.
ಫಸ್ಟು ಇವ್ರು ಯಾಕ್ಯಾರು ಇವರು, ನಾವು ಸುಮ್ಮನೆ ಅವ್ರ ಜೊತೆ ಹೆಲ್ಪ್ ಅಷ್ಟೇ.
ಇದ್ ಮಾಡು, ಇಲ್ದವ್ರು ಬೇಡ ಬೇಡ.
ಇದ್ರೆ ಇರ್ಲಿ, ಹಿಡ್ಕೊ ಹಿಡ್ಕೊ, ನಾನು ಹೇಳ್ತೀನಿ.
ನಂಗ್ ಕೊಡ್, ನಾನ್ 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 ಹೇಳ್ದಂಗ್ ಕೊಟ್ರು ಕಟ್ಕೊಡು.
ಏನು ಎರಡು ಸಾವಿರ ಕೊಡ್ತೀನಿ ನಂಗೆ ಕೂಲ್ಪಟ್ಟ ಎರಡು ಸಾವಿರ ಕೊಡ್ತೀಯಾ?
ಹ ತೋ, ನಾನ್ ನಿನ್ ಕೂಲಿ ಕೊಡ್ತೀನಿ ಅಂತೆ, ಬೇಡ.
ನೀನ್ ಚೆನ್ನಾಗಿರ್ಬೇಕು. ಹಾ, ಏನೋ ಕೊಡ್ಬೇಕು.
ನಾನ್ ಹೇಳ್ದಂಗ್ ಕೇಳು, ಇಲ್ದವ್ರು ಬೇಡ.
ಬರಲಿ, ಏ ಬರಲಿ,
ಒಂದು ತೊಂಬತ್ತೈದು
ಕೊಡೈತೆ ಎಷ್ಟು ಒಳ್ಳೇದಂತ ಹೇಳು, ಬದುಕೆ ಅಂತ ಹೇಳು.
ತೋ ಬದುಕ್ಲಿ, ನಾನ್ ಹೇಳ್ದಂಗ್ ಕೇಳು.
ಏ ಶಾನೆ ಕಟ್ತಾನೆ ಹೇಳು, ಸುಮ್ಮನೆ ಇನ್ನೊಂದ್ಕಿತ ಸುಮ್ಮನೆ ಪರ್ಸ್ ಪರ್ಸ್ ಹೇಳು
ತೋ ಹಣ ನಮ್ ಕೊಟ್ಟ ಅಣ್ಣ, ಹಣ ಕಾಲೇನ್ ಕಮ್ಮಿ ಇದ್ರಲೇ ನಾವ್ ಅಪ್ಪ.
ಹೇಳು. ನೀನ್ ಮನೆ ತಗ ಬಂದಿರೋ ಗೌರ್ಖಾನ್, ನಾನು ಬಂದಿರೋ ಗೌರ್ಖಾನ ಕೊಡ್ತಿಲ್ಲ.
ಈಗ ನಿನ್ ಗೌರವಕ್ಕೆ ನಾನ್ ಕೊಡ್ತಾ ಇರೋದು ಅದ್ರದ್ದಿರ್ಲಿ.
ಕೊಡು, ಇಡು,
ಈಗ ನಾನ್ ಹೇಳ್ದಂಗ್ ಕೊಡು.
ಇಲ್ಲಿ ಕೊಡು, ಕೊಡು ಇಲ್ಲಿ ಸಂತೋಷ.
ತೋ ಅಯ್ಯೋ ಲೇ ದಳ್ಳಾಳಿ ಯಾರು ಇಸ್ಕೊಂಡಿರೋ ಕೂಡ.
ಕೊಡು, ಅನ್ನು ಅನ್ನು ಅನ್ನಪ್ಪ.
ಹಾ ಒಳ್ಳೇದಲ್ಲ, ನಾನ್ ನಾನ್ ಹೇಳ್ದಂಗ್ ಕೊಡು ಅಷ್ಟೇ, ಇನ್ನೇನಿಲ್ಲ.
ಹಾಕೋಗ ಅರವತ್ತೆಂಟು ಸಾವಿರ ಹಾಕೋಗ,
ಹಿಡಿಯಪ್ಪ, ಅವನಿಗೂ ನಮಗೂ ಬೇಡ. ಹಿಡಿಯ ಹಿಡಿಯ, ಬೇಡ ಕಣ, ಬೇಡ ಸುಮ್ಗಿರೋ, ಯಾಕೆ ಹಿಂಸೆ ಮಾಡ್ತೀನಿ.
ಹಾಕೋ
ಎಲ್ಲಿಗೆ ಮಾರ್ತೀಯ ಅಣ್ಣ?
ಹಿಡಿಯ, ಬೇಡ
ಹಾಕೋಗ ಹೋದ್ರೆ
ಬೇಡ.
ನೋಡ. ನಿನ್ ಮ ನಿನ್ನ ಹತ್ರಕ್ಕೆ ಬಂದಿರೋ ಗೌರವ ಇನ್ನು ಇಷ್ಟ, ಇನ್ನು ನಾನು ಹೇಳ್ತಾ ಇರೋದ ಕೊಡು ಕಾಸು.
ಇದೇನು ತೋ, ನಾವು ನಾವು ಗೌರವಕ್ಕೆ ನೀನ್ ಬಂದಿದ್ದಿ, ಗೌರವ ಕೊಡ್ತಾವನೆ, ನಾವ್ ಅದ್ರಲ್ಲಿ ಒಂದ್ ಮಾತಿಲ್ಲ.
ಸುಮ್ಮನೆ ಯಾಕ ಅದ್ರಾಗ ಓದ್ತದ ಬರ್ತದ, ನಿನ್ನಣೆ ನಿನ್ನಣೆ ಬರೋದು.
ತೋ ಯಾಕೆ ಹೋಯ್ತದೋ, ಎರಡು ಚಿಲ್ಲರೆ ಆಗಿದ್ದಾವ, ನೀನ್ ಕೊಡ್ತಾ ನಿನ್ಗೆ ಯಾಕೆ ಹೋದದು?
ಅಣ್ಣ, ಎಷ್ಟಾಯ್ತು? ಎಷ್ಟು ಹೇಳಿದ್ರಿ ನೀವು?
ಇರಿ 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 ಇರಿ.
ಬಿಡ್ಬಿಡಿ ಫಸ್ಟು.
ಒಂದು ಎರಡು
ಮಠ ಕೊಡೋ
ಎರಡು ಮೂರು ನಾಲ್ಕು ಐದು ಆರು ಎಷ್ಟ ಒಂದು ಎರಡೂವರೆ ಲಕ್ಷ ಆಗೋಯ್ತು.
ಐನೂರು ಕೊಟ್ಟಿದ್ದಿ ಅಷ್ಟೇ ಇಲ್ಲಿ,
ಸುಮ್ಮನೆ ಕೋಶ ಕೋಶ ಅನ್ನೋದು ಬೇಡ. ನೋಡಿ ಹೋಗ,
ಹಂಗ ಮುರ್ಕೊಂಡಿದಿ.
ನನ್ನ ಮಾತು ಬೆಲೆ ನಿನ್ ಗೌರವ ಕೊಟ್ಟಿದ್ದೀನಿ. ಇನ್ನೊಂದಿನ ನಿನ್ನ ಗೊತ್ತಾದಕ್ಕೆ ಬರ್ಬೇಕು, ಪರಿಚಯ ಪರಿಚಯಕ್ಕೂ ಗೊತ್ತಾದಕ್ಕೆ ನನ್ನ ಮಕ್ಕಳೇ ಬಿರು ಅವರು.
ಇರ ಮರಯ, ಎರಡ್ ಲಕ್ಷ ಹತ್ತು ಸಾವಿರ ಕೊಡ್ತಂದಿರ, ನಮಗ್ ಕಾಲ್ ಕಮ್ಮಿ ಇಲ್ವಾ? ಹಾ ಹಾ ನಾ ಎರಡು ಹತ್ತಕ್ ತಂದಾಗ ನಮಗ್ ಕಾಲ್ ಕಮ್ಮಿ ಇರ್ಲಿಲ್ವಾ?
ಇವಾಗ ಇತ್ಕಲ್ಲಿ ನೀನ್ ಮನೆದಾಗ ಬಂದಿದ್ದಕ್ಕ ಯಾಕೆ ಗೊತ್ತಾ ಆಯ್ತು ನನ್ನ ಕಡೆ ಕೇಳು, ನನ್ನ ಮಕ್ಳೇ ಅವರು ಅವ್ರಿಬ್ರು.
ಏನ್ ದುಡ್ದಿದಾರು? ಹ ಹ್ಮ್ ಅಲ್ಲಿ ನಿಮ್ಮ ಈ ಅಪ್ಪಂದಿರೋದು ಕೊಟ್ಟಿರೋದು.
ನೀನ್ ಮನೆ ತಗ ನೀನ್ ಮನೆದಾಗ ಬಂದಿದ್ದಕ್ಕ ನೀನ್ ನನ್ನ ಕ ಬಂದು ನಾಲ್ಕು ಜೊತೆ ಆತವ ಆದ್ವೋ ಇಲ್ಲ ತೋರ್ಸಿದ್ಕ ನಾನು ಅಷ್ಟೇ ಸುಮ್ಮನೆ.
ಹ್ಮ್ ಹ್ಮ್
ಏ ಒಂದು ಕಮ್ಮಿ ಅಪ್ಪ ಸಾವಿರ ನೋಡಿ ಹೋಗ ಬಿಡಲಿ ಅಕ್ಕ.
ಯಾ ರಾಮ, ಒಂದು ಎಪ್ಪತ್ತು ಕನ್ನಡ.
ರೇಟು
ಎರಡು ಹತ್ತು ಹೇಳಿದ.
ಎರಡು ಹತ್ತು ಹೇಳಿದ್ರು.
ಇಂದಾ.
ಏನೋ ಪರವಾಗಿಲ್ವಾ?
ಪರಲ್ಲ, ಲಾಸು ಬೇಕಾದನ್ ಫ್ರೆಂಡು.
ಹಾಂ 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 ಎಷ್ಟು ವರ್ಷದ ಫ್ರೆಂಡು?
ಇವ್ರ ಆಲೆ ಒಂದ ಮೂರ್ನಾಲ್ಕು ವರ್ಷದ ಫ್ರೆಂಡು.
ಹೌದೇನೋ?
ಹ್ಮ್.
ಅವ್ರು ಬಂದು ಕೇಳಿದ ತಕ್ಷಣ ಕೊಟ್ಬಿಟ್ರೆ.
ವಿಶ್ವಾಸ ಉಳ್ಕೋಬೇಕು ಅವ್ರು ಕೊಡ್ಬೇಕು, ಇಲ್ಲಾರು ಇಲ್ಲ.
ಇಲ್ಲ ಅಂದ್ರೆ ಇಲ್ಲ. ತುಂಬಾ ಸಂತೋಷ ಆಗುತ್ತೆ ನೋಡಿ ಈ ಊರಿಗೂ. ಅಣ್ಣ, ಎಷ್ಟೆಲ್ಲ ಇದು ಅಂತದ್ದು?
ಆರಲ್ಲ.
ಆರು.
ಏನು ಹೇಳಿ?